ಪ್ರಿಯಾಂಕ್ ಖರ್ಗೆ ಅವರು ಹೇಳಿರೋ ವಿಚಾರ RSS ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಏನು ಅಂತಂದರೆ, ಸರ್ಕಾರಿ ಜಾಗಗಳಲ್ಲಿ, ಶಾಲೆ ಕಾಲೇಜುಗಳಲ್ಲಿ, ಸರ್ಕಾರಿ ಶಾಲೆ ಕಾಲೇಜುಗಳಲ್ಲಿ ಅಥವಾ ಮೈದಾನದಲ್ಲಿ ಏನಾದರೂ ಇವರು RSS ಶಾಖೆಗಳ ಕಾರ್ಯಕ್ರಮ ಮಾಡಬೇಕಾದ್ರೆ ಪರ್ಮಿಷನ್ ತೆಗೆದುಕೊಳ್ಬೇಕು ಅಂತ ಹೇಳಿ. ಯಾಕಂದರೆ ಇವತ್ತು ಬಹಳ ಸ್ಪಷ್ಟವಾಗಿ ಚಿತ್ತಾಪುರಲ್ಲಿರ್ತಕ್ಕಂಥ ತಹಸೀಲ್ದಾರ್ಗೆ ಬರ್ಕೊಟ್ಟಿದ್ದಾರೆ, RSS ಅವರು ಯಾವುದೇ ರೀತಿಯ ನೋಂದಣಿ ಆಗಿರದೇ ಇರತಕ್ಕಂಥ ಸಂಘಟನೆ, ಅಂದರೆ ಸಂವಿಧಾನದ ಚೌಕಟ್ಟಿನಿಂದ ದೂರ ಇರ್ತಕ್ಕಂಥದ್ದು. ನಾನು ಇವರಲ್ಲಿ ಕೇಳೋದಿಷ್ಟೇ, ಇವರು ರಾಷ್ಟ್ರಭಕ್ತರು ದೇಶಭಕ್ತರು ಅನ್ನೋ ಜನ ಮೊಟ್ಟ ಮೊದಲನೆಯದಾಗಿ ಇವರು 100 ವರ್ಷದ ಸಾಧನೆ ಏನು ಅಂತ ಹೇಳಿದ್ರೆ, ಮೊಟ್ಟ ಮೊದಲನೇ ಸಾಧನೆ ಏನು ಮಾಡಬೇಕಾಗಿದೆ ಅಂತ ಹೇಳಿದ್ರೆ, ದೇಶದಲ್ಲಿ ಮಹಾತ್ಮ ಗಾಂಧಿಯನ್ನು ಕೊಂದಂಥ ನಾಥುರಾಮ್ ಗೋಡ್ಸೆಯನ್ನು ಈ ದೇಶದ ಮೊದಲನೆಯ ಭಯೋತ್ಪಾದಕ ಅಂತ ಅವರು ಡಿಕ್ಲೇರ್ ಮಾಡಬೇಕಾಗತ್ತೆ. ಜೊತೆಗೆ ಈ ರಾಷ್ಟ್ರದ ಎಲ್ಲ ಭಾರತೀಯರಿಗೂ ಸಹ, ಎಲ್ಲ ಸ್ವತಂತ್ರ ಹೋರಾಟಗಾರರಲ್ಲೂ ಸಹ ಇವರು ಕ್ಷಮಾಪಣೆ ಕೇಳಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಇವರು ಇವತ್ತಿಗೂ ಸಹ ಗೋಡ್ಸೆಯನ್ನ ಅವನು ಗಾಂಧಿಯನ್ನ ಕೊಂದವನು ಅಂತ ಹೇಳೋದಿಲ್ಲ, ಅವನು ಗಾಂಧಿ ಹೋದಾಗಿದೆ ಅಂತಾರೆ, ಮರ್ಡರ್ ಆಗಿಲ್ಲ ಅಂತ ಹೇಳ್ತಕ್ಕಂಥ ಜನ ಇವರು. ಆದ್ರಿಂದ RSS ಅವರು ಮಾಡಬೇಕಾಗಿರೋ ಮೊದಲನೇ ಕರ್ತವ್ಯ ಏನು ಅಂತಂದ್ರೆ, ದೇಶದ ಜನಕ್ಕೆ ಇವರು ಸಂಪೂರ್ಣವಾಗಿ ಕ್ಷಮೆ ಕೇಳಬೇಕಾಗಿದೆ. ಅದಲ್ಲದೆ ಸ್ವತಂತ್ರ ಹೋರಾಟದಲ್ಲಿ ಯಾವುದೇ ರೀತಿಯ ಪಾಲ್ಗೊಳ್ಳದೇ ಇರತಕ್ಕಂಥವ್ರಿಗೆ ಕಾಂಗ್ರೆಸ್ ಪಕ್ಷ ಅಥವಾ ಸ್ವತಂತ್ರ ಹೋರಾಟಗಾರರು ಇವ್ರಿಗೆ ಅವಕಾಶ ಕೊಟ್ಟಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಇದ್ದು ಸರ್ಕಾರಿ ಸೌಲಭ್ಯಗಳನ್ನು, ಸೌಕರ್ಯಗಳನ್ನು ತೆಗೆದುಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಳ್ಳದೇ ಇರೋದಕ್ಕೆ ಇವರು ಅಪಾಲಜಿ ಕೇಳಬೇಕಾಗುತ್ತೆ. ಅದು ಮತ್ತೆ ಇವರು ಯಾಕೆ RSS ಅವರು ಈ ದೇಶದಲ್ಲಿ ನಡೆಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ, ಬಹುತ್ವದ ವಿರುದ್ಧ ಇರ್ತಕ್ಕಂಥವ್ರು. ನಾವು ಕಾಂಗ್ರೆಸ್ ಪಕ್ಷಕ್ಕೆ 140 ವರ್ಷ ಆಗಿದೆ. ಶ್ರೀಮಾನ್ ಮಲ್ಲಿಕಾರ್ಜುನ್ ಖರ್ಗೆ ಅವರು 61ನೇ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು. ಇವರು 100 ವರ್ಷ ಆಗಿದೆ RSS ಅವರು. ಇವರಲ್ಲಿ ಇರ್ತಕ್ಕಂಥವ್ರು ಏಳೇ ಏಳು ಸರಸಂಘ ಚಾಲಕರಾಗಿರ್ತಕ್ಕಂಥವ್ರು. ಅದರಲ್ಲಿ 6 ಜನ ಒಂದೇ ಜಾತಿಯಲ್ಲಿ ಇರ್ತಕ್ಕಂಥವ್ರು. ಬಹುತ್ವದ ರಾಷ್ಟ್ರದಲ್ಲಿ ಕೇವಲ ಒಂದೇ ಒಂದೇ ಜಾತಿ ಇದೆಲ್ಲ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥವ್ರು, ಒಂದು ಜಾತಿ ಒಂದು ಧರ್ಮ ಮಾಡಕ್ಕೆ ಹೊರಟಿರ್ತಕ್ಕಂಥದ್ದು, ಬಹುತ್ವದ ವಿರುದ್ಧವಾಗಿರ್ತಕ್ಕಂಥವ್ರು ಈ RSS ಅವರು ಅನ್ನೋದು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಬೀಳ್ತಾನೆ. ಅದಲ್ಲದೆ ಪ್ರಿಯಾಂಕ್ ಖರ್ಗೆ ಅವ್ರು ಏನು ಹೇಳಿದ್ದಾರೆ ಅಂದರೆ, ಪಥಸಂಚಲನ ಇವ್ರು ಯಾಕೆ ಮಾಡಬೇಕು ಅನ್ನೋದಿದ್ದರೆ, ಈ RSSನ ಇವರಿದ್ದಾರಲ್ಲ ಶಿವರಾಮ್ ಮುಂಜೆ, ಹೆಡ್ಗೇವಾರ್ ಅವರ ಮೆಂಟರು, ಇವರು ಇಟ್ಲಿಗೆ ಹೋಗ್ಬಿಟ್ಟು ಮುಸೋಲಿನಿನ ಭೇಟಿ ಮಾಡಿಬಿಟ್ಟು ಅಲ್ಲಿ ಮುಸೋಲಿನಿ ಅಲ್ಲಿ ಫ್ಯಾಸಿಸ್ಟ್ ಅದೆಲ್ಲ ಸಂಘ ಸಂಸ್ಥೆಗಳಲ್ಲಿ ಅದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅದೇ ರೀತಿ ಇಲ್ಲೂ ಸಹ ಸಂಘಟನೆ ಮಾಡಲಿಕ್ಕೆ ಇವರ ಸಂಘಟನೆ RSSನ ಐಡಿಯಾಲಜಿ ಏನಿದೆ ನೋಡಿ, ಇವರ ಗೋಲ್ವರ್ಕರ್ ಅವರು ಹೇಳ್ತಾರೆ ಸಂವಿಧಾನದಲ್ಲಿ ಭಾರತೀಯತೆ ಏನಿಲ್ಲ, ಇವರು ಪಾಶ್ಚಿಮಾತ್ಯ ರಾಷ್ಟ್ರದಿಂದ ತೆಗೆದುಕೊಂಡು ಒಂದು ಸಂವಿಧಾನವನ್ನು ಮಾಡಿದ್ದಾರೆ. ನಾವು ಪ್ರಜಾಪ್ರಭುತ್ವಕ್ಕೆ ಒಳ್ಳೆ ಕೆಲಸ ಆಗಲಿಕ್ಕೆ ಎಲ್ಲ ದೇಶದಲ್ಲಿ ಇರ್ತಕ್ಕಂಥ ಒಳ್ಳೆಯದನ್ನು ತೆಗೆದುಕೊಂಡು ನಾವು ಸಂವಿಧಾನವನ್ನು ಮಾಡಿದ್ದಾರೆ. ಆದರೆ ಇವರು ಯುರೋಪಲ್ಲಿ ಇರ್ತಕ್ಕಂಥ ಫ್ಯಾಸಿಸ್ಟ್ ಅಧಿಕಾರದಲ್ಲಿ ಯಾರ್ಯಾರಿದ್ದರು ಅವ್ರು ಯಾವ ಥರ ಇನ್ಸ್ಟಿಟ್ಯೂಷನ್ ಮಾಡ್ತಾರೆ ಅಂತೇಳಿ ಮಾಡಿದರು. ಅದನ್ನು ಇವರು ನಾಸಿಕ್ಕಲ್ಲಿ ಒಂದು ಬೋನ್ಸಾಲ್ ಮಿಲಿಟರಿ ಸ್ಕೂಲ್ನ ಮಾಡ್ತಾರೆ. ಅಲ್ಲಿ ಟ್ರೈನಿಂಗ್ ತೆಗೆದುಕೊಂಡಿರ್ತಕ್ಕಂಥವ್ರು ಇವರು RSS. RSS ಅವರು ಮೊದಲು ಹಿಂದೂ ಮಹಾಸಭಾದ ಮಿಲಿಟರಿ ವಿಂಗ್ ಆಗಿತ್ತು, ಈಗ ಭಾರತೀಯ ಜನತಾ ಪಾರ್ಟಿಯ ಮಿಲಿಟರಿ ವಿಂಗ್ ಆಗಿದ್ದಾರೆ. ಆದ್ದರಿಂದ ಇವರು ಈ ಪರ್ಮಿಷನ್ ತೆಗೆದು ಬಹಳ ಮುಖ್ಯ ಅಂತ ಹೇಳ್ತಕ್ಕಂಥದ್ದು ನಾನು ಹೇಳಲಿಕ್ಕೆ ಇಚ್ಛೆ ಬೀಳ್ತಾನೆ. ಅದಲ್ಲದೆ 1935ನೇ ಇಸ್ವಿನಲ್ಲಿ ಮುಂಚೆ ಅವರು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಬೋನ್ಸಾಲ್ ಮಿಲಿಟರಿ ಸ್ಕೂಲ್ನ. ಆದ್ದರಿಂದ ಇವರೇನಾದರೂ ಪಥಸಂಚಲನ ಮಾಡಬೇಕಾದ್ರೆ ಇವರು ಮಾಡಬೇಕಾಗಿರೋದು ಪಾಕಿಸ್ತಾನದ ಗಡಿಯಲ್ಲಿ, ಚೈನಾದ ಗಡಿಯಲ್ಲಿ. ಈ ದೇಶದಲ್ಲಿ ಯಾರಕ್ಕೋಸ್ಕರ ಭಯ ಬೀಳಿಸ್ತಾರೆ? ಈ ದೇಶದಲ್ಲಿ ಕಾನೂನಿದೆ, ಈ ದೇಶದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆಯ ವ್ಯವಸ್ಥೆ ಇದೆ. ಆದ್ದರಿಂದ ಇವರಿಂದ ಏನು ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ಆಗೋದಿಲ್ಲ. ಇವರು ಕಾನೂನು ಸುವ್ಯವಸ್ಥೆನ ಕೆಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅಂಥ ವಿಚಾರಕ್ಕೆ ನಾವು ಅದಕ್ಕೆ ನಮ್ಮ ಅಬ್ಜೆಕ್ಷನ್ಸ್ನ ಮಾಡ್ತಾ ಇರೋದು.